ನಾನು ಹೇಳ್ತಾ ಇದ್ದೀನಿ ಮನಸ್ಸಲ್ಲಿ, ನಾನು ಹೇಳಲ್ಲ.
ಏ ಜೋ ಬಾಯ್ಬಿಟ್ಟು ಹೇಳು, ಮೂರು ಸಲ ಬಾಯ್ಬಿಟ್ಟು ಹೇಳು. ಹಲೋ ಗಾಯ್ಸ್, ಅವಾಗ ತಾನೇ ನಾನು ಸ್ನಾನನ ಮುಗಿಸ್ಕೊಂಡು ಬಂದಿದ್ದೀನಿ. ದೇವರಿಗೆ ಪೂಜೆ ಮಾಡೋಣ ಅಂತ ಹೇಳಿ ನಾನು ನೈಟೇನೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ದೇವ್ರ ಸಾಮಾನೆಲ್ಲ ಸ್ನಾನ ಮಾಡಿಕೊಂಡು ನನ್ನ ಹಸ್ಬೆಂಡ್ ಅವಾಗ ತಾನೇ ಬಂದಿದ್ದರು, ಅವರು ಡ್ರೆಸ್ನ ಐರನ್ ಮಾಡಿ ಇಡ್ತಾ ಇದ್ದಾರೆ. ನಾನು ಪೂಜೆ ಮಾಡಬೇಕು ಅಷ್ಟೇ guys.
Hello guys, welcome back to my YouTube channel Monika vlogs. Guys, ಇವತ್ತು ಸಂಡೇ, ಭೀಮನ ಅಮಾವಾಸ್ಯೆ ಇದೆ. ಸೊ ಅದಕ್ಕೋಸ್ಕರ ನಾನು ಮನೆಯಲ್ಲಿ ಪೂಜೆ ಮಾಡಿ ಹಸ್ಬೆಂಡ್ಗೂ ಪೂಜೆ ಮಾಡಬೇಕು. ಟೈಮ್ ಒಂದು ಇವಾಗ ಸೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಇವತ್ತಿಂದ ನಾವು ಬೇರೆ ಒಂದು ಸ್ಪೆಷಲ್ ಪೂಜೆನೂ ಮಾಡ್ತಾಯಿದ್ದೀವಿ ಇವತ್ತಿಂದ. ಇವತ್ತಿಂದ ಶ್ರಾವಣ ಸ್ಟಾರ್ಟ್ ಸ್ಟಾರ್ಟ್ ಅಲ್ವಾ, ಸೊ ಅದಕ್ಕೋಸ್ಕರ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವತ್ತು ಈ ಥರ ಕಾಟನ್ ಸ್ಯಾರಿನ ನಾನು ವೇರ್ ಮಾಡಿದ್ದೀನಿ. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ದೇವ್ರ ಮನೆಯ ಪೂಜೆಗೆ ಆಲ್ರೆಡಿ ರೆಡಿ ಆಗಿದೆ. ಇನ್ನು ಪೂಜೆ ಮಾಡೋದು ಒಂದು ಬಾಕಿ, ಹೂವನ್ನ ಮುಟ್ಕೋಬೇಕು. ಓಕೆ ಗೈಸ್, ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ನಾನು ಪೂಜೆನ ಮಾಡೋದು. Stay tune.
Guys, ಇವಾಗ ಪೂಜೆ ಎಲ್ಲ ಮುಗ್ದಿದೆ, ನಾನು ರೆಡಿ ಆಗಿದ್ದೀನಿ. ನನ್ನ ಹಸ್ಬೆಂಡ್ ಬರೋದೊಂದೇ ಬಾಕಿ, ಯಾಕೆ ಅಂದರೆ ಅವರು ನೈಟ್ ಶಿಫ್ಟ್ ಹೋಗಿದ್ದರು. ಸೊ ಬರೋದು ಬೆಳಗ್ಗೆ ಲೇಟ್ ಆಯಿತು, ಅದಕ್ಕೋಸ್ಕರ ಅವ್ರು ಸ್ನಾನ ಮಾಡಿಕೊಂಡು ಬರೋದು ಸ್ವಲ್ಪ ಲೇಟ್ ಆಗಿದೆ ಗೈಸ್ ಅಷ್ಟೇ. ಅದಕ್ಕೋಸ್ಕರ ಅವ್ರಿಗೋಸ್ಕರ ವೆಯ್ಟಿಂಗ್. ಇಲ್ಲಿ ನೋಡ್ತಾ ಇರ್ಬೋದು ರಂಗೋಲಿ ಯಾವ ಥರ ಬಂದಿದೆ ಅಂತ. ನಂಗೆ ಒಂದು ಸ್ವಲ್ಪ ಖುಷಿ ಆಯಿತು ಗೈಸ್ ಆ ರಂಗೋಲಿನ ನೋಡಿ, ಚೆನ್ನಾಗಿ ಬಂದಿದೆ. ಅದಾದಮೇಲೆ ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಅಂದರೆ ಎಳ್ಬತ್ತಿನ ಹಾಕ್ತಾಯಿದ್ದೀವಿ ನಾವು ಇಲ್ಲಿ. ದೇವಸ್ಥಾನ ಇದೆ, ನೋಡ್ತಾ ಇರ್ಬೋದು ದೇವಸ್ಥಾನ ಫುಲ್ಲು. ಅದೆಲ್ಲ ಏನಿದೆ ಅದೆಲ್ಲ ದೇವಸ್ಥಾನ, ಅಂದರೆ ದೇವ್ರುಗಳು ದೇವಸ್ಥಾನನೇ, ಚಿಕ್ಕ ಚಿಕ್ಕ ದೇವಸ್ಥಾನ ಎಲ್ಲ. ಇದು ಮಹಾತ್ಮನ ದೇವಸ್ಥಾನ ಗೈಸ್. ನಾವು ಹೋಗಿ ಈಚೆ ಮಾಡೋಣ ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ ನೋಡಿದ್ರೆ ದೇವಸ್ಥಾನನೇ ಓಪನ್ ಮಾಡ್ತೀವಿ ಅಂತ ಹೇಳಿ ಅವರು ಓಪನ್ ಮಾಡಿದ್ರು ಗೈಸ್. ಆವಾಗ ಅಲ್ಲೇ ನಾವು ಪೂಜೆ ಮಾಡಿಕೊಂಡು ಮತ್ತು ಮನೆಗೆ ಬಂದ್ವಿ ಗೈಸ್.
ನಾನು ಅನ್ಕೊಂಡಿದ್ದು ಬರಲ್ಲ ಅಂತ.
ಯಾಕೋ
ಗಂದಿಗೆ ಅಂಗಡಿ ಹತ್ರ ನಿಲ್ಸು ಅಂತ ಹೇಳಿಲ್ವಾ? ಎಲ್ಲಿರುತ್ತೆ ಗನ್ ಗ್ರಂಥಿಗೆ ಅಂಗಡಿ?
ಅಂಗಡಿ ಎಲ್ಲಿರುತ್ತೆ? ಅಂಗಡಿ ಇರೋ ಕಡೆ ಇರುತ್ತೆ.
ಅಲ್ಲಿಗೆ ನಾವು ಹೋಗ್ಬೇಕು,
ಎಲ್ಲಿಗೆ?
ಅಂಗಡಿ ಇರೋ ಹತ್ರ.
ಓಕೆ ಗೈಸ್, ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀರಿ ಮನೆಗೆ. ಈ ಥರ ಒಂದು ಗಣೇಶನ ಇದನ್ನು ನಾನು ನನ್ನ ಫ್ರೆಂಡಿಗೆ ಗಿಫ್ಟ್ ಕೊಟ್ಟಿದ್ದೆ. ಮತ್ತು ಫಸ್ಟ್ ತರಿಸ್ಕೊಂಡಿದ್ದು ನನ್ನ ಫ್ರೆಂಡಿಗೆ ಗಿಫ್ಟ್ ಮಾಡಬೇಕು ಅಂತ ಗೈಸ್. ಅವಳಿಗೆ ಗಣೇಶ ಅದು ತುಂಬ ಇಷ್ಟ ಇತ್ತು, ಅದಕ್ಕೋಸ್ಕರ ಅವಳ ಬರ್ಡೇ ದಿನ ಗಿಫ್ಟ್ ಮಾಡೋಣ ಅಂತ ಇದನ್ನು ತರಿಸ್ಕೊಂಡೆ ನಾನು. ಅದಾದಮೇಲೆ ನನಗೆ ಇಷ್ಟ ಆಯಿತು ಇದು ಬಂದಿರೋ ಕ್ವಾಲಿಟಿ ಮತ್ತು ಸೈಜ್ ಕ್ಯೂಟಾಗಿತ್ತು ಗೈಸ್ ಇದನ್ನು ಹಾಕೋದಕ್ಕೆ. ಅದಕ್ಕೋಸ್ಕರ ಅಲ್ಲಿ ನಮ್ಮಮ್ಮ ಮನೆಗೆ ಒಂದು ತರಿಸ್ಕೊಂಡೆ, ತರಿಸಿದ್ದೆ ಆಲ್ರೆಡಿ ಆಯಿತು, ಒಂದು ಟೂ ಇಯರ್ಸ್ ಆಯಿತು. ಅದಾದಮೇಲೆ ಇಲ್ಲಿಗೆ ಇದನ್ನು ತರಿಸಿದ್ದೀನಿ ಗೈಸ್, ಇಲ್ಲಿ ಹಾಕೋದಕ್ಕೆ. ಹೇಗಿದೆ ಗೈಸ್? ಇವತ್ತು ಭೀಮನ ಅಮಾವಾಸ್ಯೆ, ಅದಕ್ಕೋಸ್ಕರ ನಾನಿಲ್ಲಿ ಒಂದೆರಡು ಮೂರು ನ ಒಂಬತ್ತೆಳೆ ಮದುವೆ ಆಗಿರೋರು ಒಂಬತ್ತೆಳೆ ದಾರದಲ್ಲಿ ಏನು ಹೇಳ್ತಾರೆ ಕಂಕಣ ಕೈ ಕಟ್ತಾರಲ್ಲ ಅದನ್ನು ಕಟ್ಕೊಬೇಕು. ಮದುವೆ ಆಗಿಲ್ಲದೆ ಇರೋರು ಐದು ಎಳೆ ದಾರ, ಅದಕ್ಕೋಸ್ಕರ ಇವಾಗ ಒಂಬತ್ತು ಎಳೆ ದಾರ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಜ್ಯೋತಿರ್ ಭೀಮೇಶ್ವರ ವ್ರತ ಇರೋದ್ರಿಂದ ಶಿವ ಪಾರ್ವತಿ ಅಲ್ಲಿದೆ ನೋಡಿ, ನೋಡ್ತಾ ಇರ್ಬೋದು. ಇವಾಗ ಶಿವ ಕಾಣಿಸ್ತಿದೆ, ಆ ಸೈಡಿಂದ ನೋಡಿ, ಸಾರಿ ಇವಾಗ ಶಿವ ಪಾರ್ವತಿ ಎರಡು ಕಾಣಿಸ್ತಾ ಇದ್ದಾರೆ. ಆ ಸೈಡಿಂದ ನೋಡಿದ್ರೆ ಬರೀ ಶಿವ ಒಬ್ಬರೇ ಕಾಣಿಸ್ತಾರೆ. ಅದಕ್ಕೋಸ್ಕರ ಇಲ್ಲಿ ಅಂದ್ಬಿಟ್ಟು ಜ್ಯೋತಿರ್ ಭೀಮೇಶ್ವರ ವ್ರತನ ಮಾಡೋಕ್ಕೆ ಶಿವ ಪಾರ್ವತಿದು ಇದು ಗಮ್ಮ ಆ ಥರ ಜಸ್ಟ್ ಇವಾಗ ಇಟ್ಟು ಪೂಜೆ ಮಾಡೋಣ ಅಂತ ತೊಗೊಂಬಂದಿದ್ದೀನಿ ಗೈಸ್. ಮತ್ತು ಅರ್ಶಿನ ಕೊಂಬು ಬೇಕಾಗಿತ್ತು, ಅದನ್ನು ತೊಗೊಂಬಂದಿದ್ದೀನಿ.
ಗೈಸ್ ಇಲ್ಲಿ ನೀವು ನೋಡ್ಬೋದು, ನಾನಿಲ್ಲಿ ದೇವ್ರ ದೀಪಕ್ಕೆ ಅಂದರೆ ಹಚ್ಚಿರೋ ದೀಪಕ್ಕೇ ನಾನು ಇಲ್ಲಿ ಇದು ಕಟ್ತಾಯಿದ್ದೀನಿ. ಅರ್ಶಿನ ಕೊಂಬನ್ನ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಆಗಲೇ, ಅದನ್ನೇ ನಾನಿಲ್ಲಿ ಕಟ್ತಾಯಿದ್ದೀನಿ. ಕಟ್ಟಿ ಅಕ್ಕಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಇಟ್ಟು ಈ ಥರ ವ್ರತನ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ನಾನು ನನ್ನ ಹಸ್ಬೆಂಡ್ ಇಬ್ಬರು ಕುತ್ಕೊಂಡು ಅರ್ಚನೆ ಮಾಡಬೇಕು ಅಂತ ಅಂದ್ಕೊಂಡ್ವಿ ದೇವ್ರಿಗೆ. ಅಂದರೆ ಮಂತ್ರ ಹೇಳ್ಬೇಕಲ್ಲ, ಆ ಮಂತ್ರನ ಹೇಳ್ಸೋಕೆ ಎಷ್ಟು ಸರ್ಕಸ್ ಮಾಡಿದ್ದೀನಿ ನೋಡಿ.
ಹ್ಞೂ ಸರಿ ಆಯ್ತು, ನಾನು ಹೇಳ್ತಾ ಇದ್ದೀನಿ ಮನಸ್ಸಲ್ಲಿ, ನಾನು ಹೇಳಲ್ಲ.
ಏನು ನೀನು ಏ ಜೋ ಬಾಯ್ಬಿಟ್ಟು ಹೇಳು, ಮೂರು ಸಲ ಬಾಯ್ಬಿಟ್ಟು ಹೇಳು, ಮೂರು ಸಲ ಬಾಯ್ಬಿಟ್ಟು ಹೇಳು ಕೇಳು.
ಹ್ಞೂ ಹ್ಞೂ ಟೈಮ್ ಆಯ್ತು ಡ್ಯೂಟಿಗೆ.
ಓಂ ಡ್ಯೂಟಿ ಟೈಮ್ ಬಗ್ಗೆ ಹೇಳು. ಓಂ ಶಿವಾಯ, ಓಂ ಶಿವಾಯ.
ಓ.
ವಿಡಿಯೋದ ಇದು.
ಅಂತೂ ಇಂತೂ ಫೈನಲ್ ಆಗಿ ಗೈಸ್ ಅವ್ರ ಕೈಯಲ್ಲಿ ಮಂತ್ರನ ಸಕ್ಸಸ್ಫುಲಿ ಹೇಳಿಸ್ದೆ. ಸ್ವಲ್ಪ ಒಂದು ಮೂರು ಸಲ ಏನೋ ಹೇಳಿಸ್ದೆ. ನನಗೂ ಅಷ್ಟು ಮಂತ್ರ ಗೊತ್ತಿರಲಿಲ್ಲ. ನಾನು ಅದನ್ನು ಅಂದರೆ ಮೊಬೈಲಲ್ಲಿ ಸರ್ಚ್ ಮಾಡಿ ಹುಡ್ಕೊಂಡು ಹೇಳಿಸ್ತಾ ಇದ್ದಿದ್ದು. ಇವ್ರ ಕೈಯಲ್ಲಿ ಸ್ವಲ್ಪ ಹೇಳ್ಸೋದು ಸ್ವಲ್ಪ ಕಷ್ಟ ಆಯಿತು, ಆದರೂ ನಾನು ಹೇಳಿಸ್ದೆ ಗೈಸ್. ಫೈನಲಿ ಆ ಒಂದು ವ್ರತ ಮುಗೀತು. ಇಲ್ಲಿ ನಾನು ಪಾದ ಪೂಜೆನ ಮಾಡ್ತಾಯಿದ್ದೀನಿ, ಹಾಲು ತೊಳೆದು. ಅದರಲ್ಲೂ ಅವ್ರು ಜೋಕ್ಸ್ ಮಾಡಿಕೊಂಡು ನಗ್ತಾಯಿದ್ರು. ವರ್ಷ ಎಲ್ಲ ಬೈಯೋದು, ಅಷ್ಟಲ್ಲಿ ಪೂಜೆ ಮಾಡೋದು ಅಂತ, ಬಟ್ ನಾನೇನು ಅಷ್ಟೊಂದು ಬೈಯಲ್ಲ ಗೈಸ್. ಅದಾದಮೇಲೆ ಇವಾಗ ಪೂಜೆನ ನಾನು ಸ್ಟಾರ್ಟ್ ಮಾಡಿಕೊಂಡು ಎಲ್ಲನೂ ಪ್ರೋಸೆಸ್ನ ಮಾಡ್ತಾಯಿದ್ದೆ. ಇದು ನಮಗೆ ಈ ಎರಡನೇ ವರ್ಷದ ಭೀಮನ ಅಮಾವಾಸ್ಯೆ ಗೈಸ್.
ಎರಡನೇ ವರ್ಷದ ಭೀಮನ ಅಮಾವಾಸ್ಯೆ ನಮಗೆ ಇದು. ಇಲ್ಲಿ ನಾನು ಕೈಗೆ ಬಳೆನ ಹಾಕ್ಸ್ಕೊತಾ ಇದ್ದೀನಿ, ಮತ್ತು ಅವ್ರ ಕೈಯಲ್ಲೇ ಅರ್ಶಿನ ಕುಂಕುಮ ಎಲ್ಲ ಇಟ್ಸ್ಕೊಂಡು ಹೂವನ್ನ ಮುಡ್ಸ್ಕೊಂಡು ಹೂವನ್ನ ಮುಡ್ಸ್ಕೊಂಡಿಲ್ಲ, ಮರ್ತೋದೆ ಗೈಸ್. ಇವಾಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೆನ್ಪು ಬಂತು ಅದೊಂದು. ಆ್ಯಂಡ್ ಹೋದ ವರ್ಷ ನಾನು ನಮ್ಮಮ್ಮ ಮನೇಲಿ ಈ ಒಂದು ರಿಚುವಲ್ಸ್ನೆಲ್ಲ ಮಾಡಿದ್ದೆ. ಇವತ್ತು ನಮ್ಮ ಮನೇಲೇ ಮಾಡೋ ಥರ ಆಯಿತು. ಹೋದ ವರ್ಷ ಯಾಕೆ ಅಂತಂದರೆ ಆಷಾಢ ಇತ್ತಲ್ವ, ಹೋದ ವರ್ಷ ಫಸ್ಟ್ನೇ ವರ್ಷ ಮದುವೆ ಆದಾಗ ಆಷಾಢಕ್ಕೆ ನಾನು ನಮ್ಮಮ್ಮ ಮನೇಲಿ ಹೋಗಿದ್ದಾಗ ಆಷಾಢ ಟೈಮಲ್ಲೇ ಬಂದಿತ್ತು ಈ ಒಂದು ಹಬ್ಬ. ಸೊ ಅದಕ್ಕೋಸ್ಕರ ಅಲ್ಲೇ ಮಾಡಿ ನಾನು ಮನೆಗೆ ಅವತ್ತು ಮನೆಗೆ ಬಂದಿದ್ವಿ. ನನ್ನ ನನ್ನ ವ್ಲಾಗ್ನ ರೆಗ್ಯುಲರಾಗಿ ವಾಚ್ ಮಾಡೋರಿಗೆ ಗೊತ್ತಿರುತ್ತೆ. ಇದೆಲ್ಲ ಆದಮೇಲೆ ಸೊ ಅವರು ಡ್ಯೂಟಿಗೆ ಹೋಗಬೇಕು ಅಂತ ಇದ್ದರು ಗೈಸ್. ಅದಕ್ಕೋಸ್ಕರ ಬೇಗ ಬೇಗ ಮಾಡಿಸ್ಕೊತಾಯಿದ್ರು, ಬೇಗ ಮಾಡಿಬಿಡು ನಾನು ಡ್ಯೂಟಿಗೆ ಹೋಗಬೇಕು ಅಂತ ಹೇಳ್ತಿದ್ರು. ಆ ಒಂದು ವಿಡಿಯೋದಲ್ಲೂ ಹೇಳಿದ್ದಾರೆ ಡ್ಯೂಟಿಗೆ ಟೈಮ್ ಆಯಿತು ಅಂತ. ಮತ್ತು ದೇವಸ್ಥಾನಕ್ಕೆ ಬೇರೆ ಅಂದರೆ ಎಳ್ಬತ್ತಿನ ಹಾಕ್ತಾಯಿದ್ದೀವಲ್ಲ ಮಹಾತ್ಮಂಗೆ, ಆವಾಗ ಸ್ವಲ್ಪ ಬೇಗ ಬೇರೆ ಎದ್ದು ಬಂದಿದ್ದರು, ನೈಟ್ ಶಿಫ್ಟು ಬೇರೆ ಇತ್ತು ಅಂತ ಹೇಳಿ ಈಗ ಹೊರ್ಡ್ ಹೊರಡ್ತಾರೆ ಗೈಸ್ ಅವರು.
ನಾನೇ
ಹೇಗೆ ಅನಿಸ್ತಾ ಇದೆ ಎರಡನೇ ವರ್ಷದ ಭೀಮನ ಅಮಾವಾಸ್ಯೆ? ಹ್ಞೂ ಹೇಳಿ ಏನಾದರೂ.
ಏ ಚೇಂಜಸ್ ಏನಿಲ್ಲಪ್ಪ.
ಸೇಮ್ ಹಂಗೆ ಇದೆ. ಹೋದ ವರ್ಷ ಪಂಚೆ ಹಾಕಿರಲಿಲ್ಲ, ಈ ವರ್ಷ ಸಾರಿ ಹೋದ ವರ್ಷ ಪಂಚೆ ಹಾಕಿದೆ, ಈ ವರ್ಷ ಪ್ಯಾಂಟ್ ಹಾಕಿದೆ ಅಷ್ಟೇ.
ಹ್ಞೂ ನಿಮಗೆ ನಂಗೆ ಹೆಂಗೆ ಅನ್ನಿಸ್ತಾ ಇದೆ?
ನನಗೂ ಚೆನ್ನಾಗಿದೆ. ಓಕೆ ಗೈಸ್ ಗೈಸ್ ಇವಾಗ ಇವರು ಡ್ಯೂಟಿಗೆ ಹೋಗ್ತಾರೆ. ನಾನು ಪಾಯಸ ಮಾಡಬೇಕು, ಗಸಗಸೆ ಪಾಯಸ ರೆಸಿಪಿ ತೋರಿಸ್ತೀನಿ. ಆ್ಯಂಡ್ ಇವತ್ತು ತುಂಬ ಚೆನ್ನಾಗಿತ್ತು ಇವತ್ತಿನ day. Was the day
Nice
nice. ಇವಾಗ ಒಂದೆರಡು ಸ್ವಲ್ಪ ರೀಲ್ಸ್ ಮಾಡ್ಬೇಕು ಗೈಸ್, ಅದಾದಮೇಲೆ ಅಡುಗೆ ಮಾಡಬೇಕು.
ನೈಸ್.
ಬೆಳಗ್ಗೆ ನೈಟಿಂದ ನಿದ್ದೆ ಇಲ್ಲ ಗೈಸ್, ನೈಟಿಂದ ಮನೆಯೆಲ್ಲ ಕ್ಲೀನ್ ಮಾಡೋದೇ ಆಯಿತು. ಸೊ ಅದಕ್ಕೋಸ್ಕರ ಇವಾಗ ಸೌಂಡ್ ಕೇಳಿಸ್ತಾ ಇರ್ಬೋದು, ಹೊರ್ಗಡೆ ಎಲ್ಲ ಸ್ವಲ್ಪ ಜಾಸ್ತಿ ಸೌಂಡ್ ಇದೆ ಗೈಸ್. ನಿಮ್ಮ ಹತ್ರ ಒಂದು ಏನೋ ಹೇಳ್ಬೇಕು ಅಂದ್ಕೊಂಡೆ, ಏನು ಗೊತ್ತಾ ಅದು?
ಏನು?
ಯಾವಾಗ ಇನ್ನೊಂದ್ಸಲ ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ ಗೈಸ್ ಅದು ನಿಮಗೆ, ಓಕೆನಾ? ಇವಾಗ ಡ್ಯೂಟಿಗೆ ಹೋಗಬೇಕು ಅಂತ ಇದ್ದಾರೆ. ಈ ಒಂದು ವ್ಲಾಗ್ನ ಕಂಟಿನ್ಯೂ ನಾನು ಮಾಡ್ತೀನಿ, ಕಂಟಿನ್ಯೂಷನ್ನು. ಗಸಗಸೆ ಪಾಯಸ ಮಾಡಬೇಕು. ಅಡುಗೆ ನಾನು ಒಬ್ಳಿಗೆ ಏನು ಮಾಡ್ಕೊಬೇಕು ಅಂತ ಗೊತ್ತಿಲ್ಲ, ಮಾಡ್ಕೊಳೋಣ ಏನಾದರೂ, ಓಕೆನಾ? ಹ್ಞೂ ಓಕೆ ಗೈಸ್, ಮತ್ತೆ ಸಿಗ್ತೀನಿ ನೆಕ್ಸ್ಟು ವ್ಲಾಗಲ್ಲಿ.
ಓಕೆ, ಬಾಯ್.
ಇವಾಗ ಇವ್ರು ಬಾಯ್ ಹೇಳ್ತಾ ಇದ್ರೆ ನಾನು ಕಂಟಿನ್ಯೂಯೇಷನ್ ವ್ಲಾಗ್ನ ಮಾಡ್ತೀನಿ. ಏನಾದರೂ ಹೇಳಿ ವ್ಲಾಗಲ್ಲಿ, ಏನು ಮಾತಾಡಲ್ಲ ಅಂತ ಹೇಳ್ತಾರೆ, ಹೇಳಿ.
ಮಾತೇ ಬರಲ್ಲ, ಮಾತೇ ನಿಲ್ಸಲ್ಲ.
ಮಾತು ಬರಲ್ಲಲ್ಲ. ಓಕೆ ಗೈಸ್, ರೀಲ್ಸ್ ಮಾಡಿ ಮತ್ತೆ ಸಿಗ್ತೀವಿ.
ಬಾಯ್.
Love you all. ಎಲ್ಲರೂ ಭೀಮ್ ಅಮಾವಾಸ್ಯೆನ ಹೇಗೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್.
ನೆಕ್ಸ್ಟ್ ಇದಾದಮೇಲೆ ನಾನಿಲ್ಲಿ ಗಸಗಸೆ ಪಾಯಸ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಸೊ ಅದನ್ನು ಮಾಡ್ತಾಯಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿನ ಹುರ್ಕೊಂಡು ಮತ್ತು ಗಸಗಸೆ ನೆ ಹುರಿದ್ಬಿಟ್ಟು ಸ್ವಲ್ಪ ಹುರಿದ್ಬಿಟ್ಟು ನೆನೆಸಿಟ್ಟಿದ್ದೆ. ಅದಾದಮೇಲೆ ಒಂದು ಹತ್ತು ಬಾದಾಮಿ ಹತ್ತು ಗೋಡಂಬಿನೋ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದನ್ನು ಸಹ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟಿದ್ದೆ ಗಸಗಸೆನ. ಅದನ್ನು ಪೇಸ್ಟ್ ಮಾಡಿ ಈ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ಸ್ವಲ್ಪ ಸಾಫ್ಟ್ ಆಗಬೇಕು, ಇದು ಬಾಯಿಗೆ ತರಿ ತರಿಯಾಗಿ ಸಿಗಬಾರ್ದು, ಅದಕ್ಕೆ ಆ ಥರ ಇದನ್ನು ಸ್ವಲ್ಪ ರುಬ್ಕೊಂಡಿದ್ದೀನಿ. ಅದಾದಮೇಲೆ ಕಾಯಿ ಚೂರನ್ನು ಸಹ ರುಬ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಬೆಲ್ಲನ ಸ್ವಲ್ಪ ಜಸ್ಟ್ ಕರ್ಗೋಕೆ ಇಟ್ಕೊಂಡಿದ್ದೀನಿ. ಅದ
ಇದೇ ಗೈಸ್, ಆಗಿಂದ ಬೆಳಗ್ಗೆಯಿಂದ ಆಗ್ತಾಯಿರೋದು ಇದೇನೆ. ಏನಾದರೂ ಮಾಡಬೇಕು ಅಂದ್ಕೊಳ್ಳೋ ಕರೆಂಟ್ ಆಗುತ್ತೆ, ಮತ್ತು ಕರೆಂಟೇ ಬರೋಲ್ಲ. ಕರೆಂಟ್ ಹೋಯ್ತು, ಮತ್ತೆ ಕರೆಂಟ್ ಹೋಯ್ತು. ಏನಾಗಿದೆ ಅಂತ ಗೊತ್ತಿಲ್ಲ. ಕರೆಂಟ್ ಹೋಗ್ತಾ ಇದೆ ಮತ್ತು ವಾಪಸ್, ಸಾರಿ ವಾಪಸ್ ಅಂತಿದ್ದೀನಿ, ಕರೆಂಟ್ ಬರೋದೇ ಇಲ್ಲ. ಆಗ್ಲಿಂದ ವೆಯ್ಟ್ ಮಾಡ್ತೆ, ಅಂತೂ ಇಂತೂ ಕರೆಂಟ್ ಬಂತು. ಇನ್ನೇನು ತೆಂಗಿನಕಾಯಿ ರುಬ್ಬೋಣ ಅನ್ನೋಷ್ಟ್ರಲ್ಲಿ ಮತ್ತೆ ಹೋಯ್ತು. ಓಕೆ ಗೈಸ್, ಮಾಡಿ ಸಿಗ್ತೀನಿ.
ಫೈನಲಿ ಅಂತೂ ಇಂತೂ ಕರೆಂಟ್ ಬಂತು ಗೈಸ್. ನಾನು ಇಲ್ಲಿ ರೆಸಿಪಿ ತೋರಿಸ್ತೀನಿ ಅಂತಲೇ ಕರೆಂಟ್ ಏನೋ ಹೋಗಿತ್ತೇನೋ ಗೊತ್ತಿಲ್ಲ, ಬಟ್ ಬಂತು ಫೈನಲಿ. ಇಲ್ಲಿ ನಾನು ಗಸಗಸೆ ಪಾಯಸನ ಸ್ವಲ್ಪ ಬಾಯ್ಲ್ ಮಾಡ್ತಾಯಿದ್ದೀನಿ. ಅಂದರೆ ಏನು ಹಸಿ ವಾಸನೆ ಏನಿರಲ್ಲ, ಆದರೂ ಸ್ವಲ್ಪ ಬಾಯ್ಲ್ ಮಾಡಬೇಕಲ್ಲ, ಅದು ಬಾಯ್ಲ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡಿರುವಂಥ ದ್ರಾಕ್ಷಿ ಗೋಡಂಬಿನ ಸ್ವಲ್ಪ ಹುರ್ಕೊಂಡು ಅದನ್ನು ನಾನಿಲ್ಲಿ ಪಾಯಸದೊಳಗಡೆ ಹಾಕ್ತಾಯಿದ್ದೀನಿ ಗೈಸ್. ಪಾಯಸ is ready.
Guys, ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ಗೆ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. And take care, bye bye, love you all. Watch my vlogs. Thank you.